ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ರಾಜಾ ವೆಂಕಟಪ್ಪ ನಾಯಕರವರು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಕಚೇರಿಯಲ್ಲಿ ವಿಶೇಷ ಪೂಜೆ ನೆರವೇರಿಸಿ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣರವರು ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ಗೌಡ ದರ್ಶನಾಪುರರವರ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಎನ್ಇ ಕ್ರಾಂತಿರವರು ಮತ್ತು ಹಿರಿಯ ಮುಖಂಡರುಗಳು ರಾಜ ಕೃಷ್ಣಪ್ಪ ನಾಯಕ್ ಸುರಪುರ ಸಂಸ್ಥಾನ, ರಾಜ ವೇಣುಗೋಪಾಲ್ ನಾಯಕ್, ರಾಜ ವಾಸುದೇವ್ ನಾಯಕ್, ವಿಠಲ್ ಯಾದವ್, ಶಾಂತಗೌಡ ಚನ್ನಪಟ್ಟಣ, ವೆಂಕೋಬಾ ಯಾದವ್, ಪ್ರಕಾಶ್ ಗುತ್ತೇದಾರ್, ರಾಜಕುಮಾರ್ ನಾಯಕ್, ಅಬ್ದುಲ್ ಗಫಾರ್, ಚಂದಪ್ಪ ಯಾದವ್, ನದೀಂ ಸಾಬ್ ಇನಾಮ್ದಾರ್, ಎಸ್ಎಂ ಮುಲ್ಲಾ, ನಿಂಗರಾಜ್ ಬಾಚಿಮಟ್ಟಿ, ರವಿ ಸಾಹುಕಾರ್ ಆಲ್ದಾಳ್, ಮಲ್ಲಣ್ಣ ಸಾಹುಕಾರ್ ಮುಧೋಳ್, ಸುಗುವಾರದ ಅಬ್ದುಲ್ ಮಜೀದ್ ಖುರೇಶಿ, ವೆಂಕಟೇಶ್ ಬೇಟೆಗಾರ್, ಸುರಪುರ ಮತಕ್ಷೇತ್ರದ ಮುಖಂಡರು, ನಾಮನಿರ್ದೇಶನ ಸದಸ್ಯರುಗಳು, ಅಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, Hamsa TV.
A I C C ಅಧ್ಯಕ್ಷರು ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಹೈಕಮಾಂಡ್ ಅವರೆಲ್ಲ ನನ್ನ ಮೇಲೆ ವಿಶ್ವಾಸ ಇಟ್ಟು ಇವತ್ತಿನ ದಿವಸ ವೇರ್ ಹೌಸ್ ನಿಗಮದ ಅಧ್ಯಕ್ಷರನ್ನು ಮಾಡಿ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾ ಈ ನಿಗಮವನ್ನು ಸರಿಯಾಗಿ ನಡೆಸಿ ಬಜೆಟನ್ನು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಬಜೆಟ್ ತಂದು ಈ ನಿಗಮವನ್ನು ಯಾವುದು ಭಾಳ ಲಾಸ್ನಾಗ ನಡೀತಾ ಇದೆ ಅದನ್ನು ಇಂಪ್ರೂವ್ ಮಾಡಿ ನಮ್ಮ ಕರ್ನಾಟಕದ ರೈತರಿಗೆ ಅನುಕೂಲ ಮಾಡಿ ಅವರ ಆರ್ಥಿಕ ಪರಿಸ್ಥಿತಿ ಹೆಚ್ಚಿಸುವ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೇನೆ.